Hi guys, welcome back to my channel. ಈ ವ್ಲಾಗ್ ಆಗಿರುತ್ತೆ ಗಣೇಶ ಚತುರ್ಥಿಯ ವ್ಲಾಗ್. ಆ್ಯಕ್ಚುಲಿ ಇದು ಗಣೇಶ ಚತುರ್ದಶಿ ಅಂದರೆ ನಾವು ನಾಗರ ಪೂಜೆ ಮಾಡ್ತೀವಿ. ಅಂದರೆ ನಾಗರಿಗೆ ತನಿ ಎರೆಯೋದು ಗಣೇಶ ಹಬ್ಬದ ದಿನವೇ ಮಾಡ್ತೀವಿ. ನಾನು ಮಾರ್ನಿಂಗ್ ಬೇಗ ಎದ್ದು ಸ್ನಾನ ಎಲ್ಲ ಮಾಡಾದಮೇಲೆ ಕೆಳಗಡೆ ಎಲ್ಲ ರಂಗೋಲಿ ಎಲ್ಲ ಹಾಕಿ ಇಲ್ಲಿ ಪೂಜೆಗೆ ಆಲ್ರೆಡಿ ಎಲ್ಲ ರೆಡಿ ಮಾಡಿದ್ದೀನಿ. ಮತ್ತು ನಾಗರಿಗೆ ಏನೇನು ಬೇಕೋ ಎಲ್ಲ ಚೆಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ಸ್ಟವ್ ಪೂಜೆ ಕೂಡ ಆಗಿದೆ. ಇಲ್ಲಿ ಹೊಸ್ಲು ಎಲ್ಲ ರೆಡಿ ಮಾಡಿದ್ದೀನಿ. ಬಾಗಿಲಿಗಾಗಲೇ ದೀಪ ಕೂಡ ಹಚ್ಚಿದ್ದೀನಿ. ಈ ಕಡೆ ಬಂದರೆ ತುಳಸಿ ಕಟ್ಟೆ, ಅದು ಕೂಡ ದೀಪ ಹಚ್ಚಿ ಆಗಿದೆ. ಇನ್ನೇನಿದ್ರು ಮೇಯ್ನು ಪೂಜೆ ಒಂದು ಮಾಡಬೇಕಾಗಿದೆ. ನೋಡಿ, ತುಳಸಿ ಕಟ್ಟೆ ಪೂಜೆ ದೀಪ ಎಲ್ಲ ಹಚ್ಚಿದ್ದೀನಿ. ಇದೆಲ್ಲ ನಾನೇ ಮಾಡಿರೋ ಅಂಥ ಪೇಂಟ್ ಪಾಟ್ ಇದು. ಇದು ನೀರು ಕ್ಯಾನ್ ಇರುತ್ತಲ್ಲ, ಅದು ಹಾಳಾಗಿದ್ದನ್ನ ತೊಗೊಂಡು ನೀಟಾಗೆಲ್ಲ ಪೇಂಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಇದು ನಂಗೆ ತುಂಬಾ ಇಷ್ಟ. ಇದು ಕೂಡ ನಾನೇ ಪೇಂಟ್ ಮಾಡಿ ಡ್ರಾ ಮಾಡಿರೋ ಅಂಥದ್ದು. ಈ ವಿಡಿಯೋ ಏನಾದರೂ ನಿಮ್ಗೆ ಬೇಕು ಅಂದರೆ ನಾನು ಇನ್ನೊಂದು ನಿಮಗೋಸ್ಕರ ಒಂದು ವಿಡಿಯೋ ಮಾಡ್ತೀನಿ. ನೋಡಿ, ಇದು ಗಣೇಶ ಚತುರ್ಥಿ ದಿವಸ ನಾನು ಬಿಟ್ಟಿರೋವಂಥ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇಲ್ಲೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಆಗಿಲ್ಲ. ಕ್ಲೀನ್ ಮಾಡೋದಕ್ಕೆ ಆಗಿಲ್ಲ, ಆದಷ್ಟು ಬೇಗ ಮಾಡಬೇಕು. ಇವಾಗ ನಾನು ಬೇಗ ಬೇಗ ಪೂಜೆ ಮಾಡೋದಕ್ಕೆ ರೆಡಿ ಆಗಬೇಕು. ಅದಕ್ಕೋಸ್ಕರ ನಾನಿವಾಗ ರೆಡಿ ಆಗೋದಕ್ಕೆ ಹೋಗ್ತೀನಿ. ರೆಡಿ ಎಲ್ಲ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನದಲ್ಲಿ, ನಮ್ಮ ಮನೆ ಹತ್ರನೇ ಇರೋ ದೇವಸ್ಥಾನದಲ್ಲಿ ನಾವು ನಾಗರ ಪೂಜೆ ಮಾಡ್ತೀವಿ. ಅಲ್ಲಿ ತನಿ ಎರೆದ್ಬಿಟ್ಟು ಹಾಗೆ ನಾವು ಗಣೇಶ ದೇವಸ್ಥಾನಕ್ಕೆ ಕೂಡ ಹೋಗಿ ಬರ್ತೀವಿ. ಅದು ಕೂಡ ಈ ವ್ಲಾಗಲ್ಲಿದೆ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇದೇ ಥರ ಡೈಲಿ ವ್ಲಾಗ್ ಹಾಕೋದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ನಾನು ವ್ಲಾಗ್ ಹಾಕ್ತಾ ಇರ್ತೀನಿ. ನೀವು ದಯಮಾಡಿ ನನಗೆ ಸಪೋರ್ಟ್ ಮಾಡಿ, ಓಕೆನಾ? ನೋಡಿ, ಇದು ಆಲ್ಮೋಸ್ಟ್ ಎಲ್ಲ ಪೂಜೆ ಎಲ್ಲ ಆಗಿ ನಾನು ಕೂಡ ರೆಡಿ ಆಗಿದ್ದೀನಿ. ಇವಾಗ ಬನ್ನಿ, ನಿಮ್ಮನ್ನು ಕೂಡ ಆ ದೇವಸ್ಥಾನಕ್ಕೆ ಕರ್ಕೊಂಡೋಗ್ತೀನಿ, ನೀವು ಕೂಡ ನೋಡಿ.
ಅಲ್ಲಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟು ಮನೆಗೆ ಬಂದ್ವಿ. ಮನೆಗೆ ಬಂದು ಅಲ್ಲೇ ಗಣೇಶ ದೇವಸ್ಥಾನ ಇತ್ತು, ಅಲ್ಲಿ ಪೂಜೆಗೆ ಕೊಟ್ಬಿಟ್ಟು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ಎಲ್ಲರಿಗೂ ಕಾಫಿ ಎಲ್ಲ ಮಾಡಿಕೊಟ್ಟೆ. ಹಾಗೆ ಟಿಫನ್ಗೆ ಉಪ್ಪಿಟ್ಟು ಬೇಗ ಜಟ್ಪಟ್ ಅಂತ ಮಾಡಿಬಿಡ್ಬೋದಂತ ಉಪ್ಪಿಟ್ಟಿಗೆ ರೆಡಿ ಮಾಡಿಕೊಂಡು ಎಲ್ಲರಿಗೂ ಟಿಫನ್ ಕೊಟ್ಟು ಆಮೇಲೆ ಮಧ್ಯಾಹ್ನ ಅಡುಗೆನ ಶುರು ಮಾಡಿಕೊಂಡೆ. ಅದೆಲ್ಲ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಅಡುಗೆ ಎಲ್ಲ ಮಾಡಿ ಕಡುಬು ಕೂಡ ಎಲ್ಲ ಮಾಡಿ ನಾವು ನೈವೇದ್ಯ ಕೂಡ ಇಟ್ಟು ಆಮೇಲೆ ನಾನು ತಿರ್ಗಾ ದೇವಸ್ಥಾನಕ್ಕೆ ನಾನು ನನ್ನ ಮಗ ಹೋದ್ವಿ. ಅಲ್ಲಿ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಅಲ್ಲಿನ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲೆಲ್ಲ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಪೂಜೆ ಕೊಟ್ಟಿದ್ವಲ್ಲ ಅದನ್ನೆಲ್ಲ ಈಸ್ಕೊಂಡು ನಾನು ನನ್ನ ಮಗ ತಿರ್ಗಾ ವಾಪಸ್ ಬಂದ್ವಿ. ಅಲ್ಲೇ ದೇವಸ್ಥಾನದ ಮುಂದೆ ಕೂಡ ಗಣೇಶನ ಕೂರಿಸಿದ್ರು. ಆ ದೇವ್ರನ್ನ ನೋಡೋದಕ್ಕಾಗಲಿಲ್ಲ, ಯಾಕಂದರೆ ಇನ್ನೂ ಅಲಂಕಾರ ನಡೀತಾಯಿತ್ತು, ಅದರಿಂದ ನಾನು ನೋಡೋಕ್ಕಾಗಲಿಲ್ಲ. ಡೈರೆಕ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಂಜೆ ಪೂಜೆ ಇರುತ್ತಲ್ಲ, ಸಂಜೆ ಪೂಜೆ ಎಲ್ಲ ನೀಟಾಗಿ ಮಾಡಿ ಸ್ವಲ್ಪ ಫುಲ್ ರಿಲ್ಯಾಕ್ಸ್ ಆಗಿದ್ವಿ. ಸಂಜೆ ಇಲ್ಲಿ ಅಕ್ಕಪಕ್ಕದಲ್ಲಿ ಗಣೇಶ ಕೂರಿಸಿದ್ರಲ್ಲ, ಅವರು ಮನೆಗೆಲ್ಲ ಕರೆದಿದ್ರು. ಆವಾಗ ಹೋಗಿ ಅವ್ರ ಮನೆಗೆಲ್ಲ ಹೋಗಿ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಬಂದ್ವಿ. ಹೀಗಾಗಿತ್ತು ನಮ್ಮ ಗಣೇಶ ಚತುರ್ಥಿಯ ಹಬ್ಬ. ನಿಮ್ಮದೆಲ್ಲ ಹೇಗಾಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ, ನಾನು ಇನ್ನೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಬರಲಾ? ಬಾಯ್.